ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡದ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಪುರಂದಾಸರಿ ಪದ್ಯ. ಯಾಕೆ ಗೋಕುಲ ನಮಗೇಕೆ ವೃಂದಾವನ, ಯಾಕೆ ಸಂತತ ಸುಖವು? ಶ್ರೀಕಾಂತ ಅನೇಕ ಬಗೆಗಳಿಂದ ರಾಕೆಂದು ಮುಖವ ನಿರಾಕರಿಸಿದ ಮೇಲೆ ಹೆತ್ತ ತಾಯಿ ತಂದೆ ಅತ್ತೆ ಮಾವಂದಿರ ಮತ್ತೆ ಗಂಡರ ಬಿಟ್ಟು ಹತ್ತು ದಿಕ್ಕಿಲಿವನ ನಾವೆಲ್ಲರೂ ಪೆತ್ತೇವೆ. ದೂರೆಷ್ಟು ಉತ್ತಮ ರತಿ ನಮಗಿತ್ತು ಮೆರವ ಪುರುಷೋತ್ತಮನಿಗಿಷ್ಟು ಚಿತ್ತವಿಲ್ಲದ ಮೇಲೆ. ಓ ಸಖಿ ಮುರಳಿ ವಿಲಾಸ ಗಾನದಿ ವಸ್ತ್ರಭೂಷಣ ಮರೆತು ಶ್ರೀಶನು ಕುಂಜ ನಿವಾಸದಿ ರತಿಗಳ ಲೇಸದಿಂದಲಿ ಬೆರೆತು ಶಶಿಮುಖಿ ಬಲು ಘಾಸಿ ಬಡಿಸಿ ಇಷ್ಟು ಆಸೆಗೊಳಿಸಿ ಇಂಥ ಮೋಸ ಮಾಡಿದ ಮೇಲೆ ಯಾಕ ಗೋಕುಲ ನಮಗೇಕೆ ವೃಂದಾವನ? ನಾರಿ ನಮ್ಮಲ್ಲಿಗೆ ಪುರಂದರ ವಿಠಲ ಬಾರದಿರುವನೆ ಮಾರನಟ್ಟುಳಿ ತಾಳಲಾರದ ಬಾಲೇರ ಗಾರು ಮಾಡುವನೇನೆ ಮಾರನ ಪಿಡಿ ನಮ್ಮ ಮನವ ಸೋಲಿಸುವಂಥ ಶ್ರೀರಮಣನಿಗೆಷ್ಟು ಮೇರೆ ಇಲ್ಲದ ಮೇಲೆ ಯಾಕೆ ಗೋಕುಲ ನಮಗೇಕೆ ಹೇಳ್ತಾ ಇದ್ದಾರೆ.
कोणाला लागलेले? कोणाला लागलेले दाखवा दुसरा आहे का?
ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ.
9 9 9 9 9.
ಶ್ರೀಕೃಷ್ಣ ಗೋಕುಲವನ್ನು ಬಿಟ್ಟು ಹೋದ ಮೇಲೆ
माझे ना 150,000 minus 60 किती असते?
ಗೋಕುಲದ ನಾರಿಯರೆಲ್ಲ ಹೇಳ್ತಾ ಇದ್ದಾರೆ, ಶ್ರೀಕೃಷ್ಣ ಇಲ್ಲದೇ ಇರುವಂತಹ ಈ ಗೋಕುಲ ನಮ್ಗೆ ಬೇಡವೇ ಬೇಡ.
बोल, 150,000 minus 60 किती असते?
ಈ ವೃಂದಾವನದಲ್ಲಿ ಶ್ರೀಕೃಷ್ಣ ಇದ್ದಾಗ ಏನು ಒಂದು ಸಂತೋಷ, ಏನೊಂದು ಆನಂದ ಸಿಗ್ತಾ ಇತ್ತು, ಸುಖ ಸಿಗ್ತಾ ಇತ್ತು, ಅದು ಈಗ ನಮಗಿಲ್ಲ. ಆ ಪರಮಾತ್ಮ ಲಕ್ಷ್ಮೀಪತಿಯಾಗಿರುವಂಥ ಶ್ರೀಕಾಂತ ಇಲ್ಲಿ ಬಿಟ್ಟು ಹೋಗ್ಬಿಟ್ಟಿದ್ದಾನೆ.
खाऊन घे.
ಅವನು ಬಿಟ್ಟು ಹೋದ ಮೇಲೆ ಗೋಪಿಕಾಸ್ತ್ರೀ ಹೇಳ್ತಾ ಇದ್ದಾರೆ, ನಮಗೆ ವೃಂದಾವನ ಗೋಕುಲ ಬೇಡವೇ ಬೇಡ ಅಂತ ಹೇಳ್ತಾ ಇದ್ದಾರೆ. ಯಾವ ಪರಮಾತ್ಮನ ಆ ಸುಂದರವಾದ ಮುಖ ಕಾಣ್ತಾ ಇಲ್ಲ, ಆ ಪರಮಾತ್ಮ ನಮ್ಮನ್ನು ಬಿಟ್ಟು ಹೋಗ್ಬಿಟ್ಟಿದ್ದಾನೆ ಅಂತ ಗೋಕುಲದಲ್ಲಿದ್ದೇನು ಮಾಡೋಣ, ನಮ್ಗೆ ಬೇಡ ಅಂತ ಇದ್ದಾರೆ.
तुझ्या एवढंच लावायला येतं.
ಹೆತ್ತ ತಾಯಿ ತಂದೆ ಅತ್ತೆ ಮಾವಂದಿರ ಮತ್ತೆ ಗಂಡರ ಬಿಟ್ಟು ಹತ್ತು ದಿಕ್ಕಿಲಿ ಹೇಳ್ತಾ ಇದ್ದಾರೆ. ಹೆತ್ತ ತಾಯಿ ತಂದೆ, ಹಡೆದ ತಂದೆ ತಾಯಿ, ಅತ್ತೆ ಮಾವ ಗಂಡ ಎಲ್ಲರನ್ನು ಬಿಟ್ಟು ಆ ಕೃಷ್ಣನ ಹತ್ರ ಹೋಗಿದ್ವಿ. 10 ದಿಕ್ಕಿಲಿ ಎಲ್ಲ ಕಡೆಗೂ ಆ ಕೃಷ್ಣ ನಮಗೆ ಕಾಣಿಸ್ತಾ ಇತ್ತು. ಆ ಕೃಷ್ಣನ ಜೊತೆಗೆ ನಾವು ಸಂತೋಷದಿಂದ ಇದ್ದೆವು. ಅಂತಹ ಶ್ರೀಕೃಷ್ಣ ನಮಗೆ ಉತ್ತಮವಾದ ಸುಖವನ್ನು ಕೊಟ್ಟು ಈ ಗೋಕುಲ ಬಿಟ್ಟು ಹೋಗಿದ್ದಾನಲ್ಲ, ಆ ಪುರುಷೋತ್ತಮನಾದ ಶ್ರೀಕೃಷ್ಣನಿಗೆ ನಮ್ಮ ಮೇಲೆ ಮನಸ್ಸಿಲ್ಲ ಅಂದ ಮೇಲೆ ಈ ಗೋಕುಲ ತೊಗೊಂಡು ಏನು ಮಾಡಿ, ಗೋಕುಲದಲ್ಲಿ ಇರೋದೇ ಬೇಡ, ಹೊರಟು ಬಿಡೋಣ ಎಲ್ಲರ. ನೋಡ್ರಿ ಅವ್ರಿಗೆ ಎಷ್ಟು ದುಃಖ ಆಗಿರ್ಬೇಕು. ಓ ಸಖಿ ಮುರಳಿ ವಿಲಾಸ ಗಾನದಿ ವಸ್ತ್ರಭೂಷಣ ಮರೆತು. ಆ ಪರ ಶ್ರೀಕೃಷ್ಣ ಕೊಳಲು ಊದಿದಾಕ್ಷಣ ನಾವು ಎಲ್ಲ ಕೆಲಸ ಮರ್ತು ಬಿಡ್ತಿದ್ವಿ. ವಸ್ತ್ರ ಧರಿಸ್ತಾ ಇದ್ದರೆ ಅರ್ಧಂಬರ್ಧ ಧರಿಸಿ ಹಾಗೆ ಓಡ್ತಾಯಿತ್ತು. ಆಭೂಷಣಗಳು ಧರಿಸ್ತಾ ಇದ್ದರೆ ಅರ್ಧಂಬರ್ಧ ಹಾಕ್ಕೊಂಡು ಓಡ್ತಾಯಿತ್ತು. ಆ ಪರಮಾತ್ಮನ ಜೊತೆಗೆ ನಾವು ಆನಂದದಿಂದ ಬೆರ್ತಿದ್ವಿ. ಅಂತಹ ಶ್ರೀಕೃಷ್ಣ ಇಷ್ಟೆಲ್ಲ ನಮಗೆ ಆನಂದವನ್ನು ಕೊಟ್ಟು ಈಗ ಘಾಸಿ ಮಾಡಿ ಇಷ್ಟೆಲ್ಲ ಆಸೆಯನ್ನು ಮಾಡಿ ಆಸೆಯನ್ನು ಕೊಟ್ಟು ಆಸೆ ಬಾಣಿಸಿ ಆಸೆಯಿಂದ ನಮ್ಮ ಇಷ್ಟಗಳನ್ನು ಪೂರ್ತಿ ಮಾಡಿದಂತಹ ಶ್ರೀಕೃಷ್ಣ ಈಗ ಮೋಸ ಮಾಡಿ ಹೊರಟ್ಬಿಟ್ನಲ್ಲ. ಈ ಗೋಕುಲವು ಬೇಡ, ಈ ವೃಂದಾವನವೂ ಬೇಡ, ಶ್ರೀಕೃಷ್ಣ ಇಲ್ಲದೇ ಇರುವಂತಹ ಈ ಗೋಕುಲ ನಮಗೆ ಬೇಡ ಅಂತ ಇದ್ದಾರೆ. ಮೂರನೇ ನುಡಿಯಲ್ಲಿ ಹೇಳ್ತಾ ಇದ್ದಾರೆ, ನಾರಿ ನಮ್ಮಲ್ಲಿಗೆ ಪುರಂದರ ವಿಠಲ ಬಾರದಿರುವನೆ, ಮಾರ ನಟ್ಟುಳಿ ತಾಳಲಾರದ ಬಾಲೇರ ಗಾರು ಮಾಡುವನೆ. ಹೇಳ್ತಾ ಇದ್ದಾನೆ, ಏ ಸಖಿಯರೇ, ಮತ್ತೆ ಶ್ರೀಕೃಷ್ಣ ನಮ್ಮಲ್ಲಿ ಬರೋದಿಲ್ಲೇನು? ಮತ್ತೆ ಗೋಕುಲಕ್ಕೆ ಬರೋದಿಲ್ಲೇನು ಅವನು? ಆ ಮನ್ಮಥನ ಬೇಗೆಯನ್ನು ತಾಳಲಾರದೆ ಒದ್ದಾಡ್ತಾ ಇರುವಂತಹ ನಮ್ಮ ಬಾಲಕಿಯರನ್ನ ಬಿಟ್ಟು ಓಡ್ ಹೋಗ್ಬಿಟ್ಟಿದ್ದಾನ.
जिकडे लागले त्याच्यावरच
ಹೇಳ್ತಾ ಇದ್ದಾರೆ, ಮಾರನ ಪಿಡಿ ನಮ್ಮ ಮನವ
त्याला त्याच्या लेफ्ट हँडवर मार.
ಸೋಲಿಸುವಂಥ ಶ್ರೀ ರಮಣನಿಗಿಷ್ಟು ಬೇರೆ ಇಲ್ಲದ ಮೇಲೆ ಯಾಕೆ ಗೋಕುಲ ಅಂತ ಇದ್ದಾರೆ. ಆ ಮನ್ಮಥನ ತನಂತೆ ಇರುವಂತಹ ಆ ಶ್ರೀಕೃಷ್ಣನ ಹಿಡ್ಕೊಂಬರ್ರಿ, ಮನವನ್ನು ಸೋಲಿಸಿರುವಂತಹ ನಮ್ಮ ಮನಸ್ಸನ್ನೆಲ್ಲ ಅವನ ಕಡೆಗೆ ಇಟ್ಕೊಂಡ್ಬಿಟ್ಟಿದ್ದಾನೆ, ಎಳ್ಕೊಂಡ್ಬಿಟ್ಟಿದ್ದಾನೆ. ಅಂತಹ ಶ್ರೀಕೃಷ್ಣನೇ ಇಲ್ಲದೇ ಇರುವ ಮೇಲೆ ಈ ಗೋಕುಲ ವೃಂದಾವನ ನಮ್ಗೆ ಬೇಕಾಗಿಲ್ಲ ಅಂತ ಇದ್ದಾರೆ. ನೋಡೋರು ಎಷ್ಟು ಇದಾಗಿರ್ಬೇಕು. ನಮ್ಮನ್ನು ಬಿಟ್ಟು ಹೋಗಿರುವಂತಹ ಶ್ರೀಕೃಷ್ಣ ಇಲ್ಲದ ಈ ಗೋಕುಲ ನಮ್ಗೆ ಬೇಡ ಅಂತ ಇದ್ದಾರೆ ಎಲ್ಲರೂ ಗೋಪಿಕಾ ಸ್ತ್ರೀಯರು. ನಮ್ಮನ್ನೆಲ್ಲ ನಿರಾಕರಿಸಿ ಹೋಗಿದ್ದಾನ, ಅಂತಹ ಗೋಕುಲ ನಮ್ಗೆ ಬೇಡ ಅಂತ ಇದ್ದಾರೆ. ನೋಡಿ ಎಷ್ಟು ಸುಂದರವಾಗಿ ಮೂರೇ ನುಡಿಯಲ್ಲಿ ದಾಸರು ಹೇಳ್ತಾ ಇದ್ದಾರೆ, ಪುರಂದಾಸರು, ಶ್ರೀಕೃಷ್ಣ ಇಲ್ಲದ ಗೋಕುಲ ನಮಗೆ ಬೇಡ ಅಂಥೇಳಿ ಹೇಳ್ತಾ ಇದ್ದಾರೆ. ಇನ್ನೊಂದು ಪದ್ಯ ಇದೆ. ಯಾಕೆ ಗೋಕುಲ ನಮಗೇಕೆ ವೃಂದಾವನ, ಯಾಕೆ ಸಂತತ ಸುಖವು, ಯಶೋಧಾದೇವಿ ನಿನ್ನ ಮಗ ಕೃಷ್ಣ ತನ್ನಲ್ಲಿ ನಮಗೆ ಪ್ರೀತಿಯನ್ನು ಹುಟ್ಟಿಸಿ. ಹೇಳ್ತಾ ಇದ್ದಾರೆ, ಯಾಕೆ ಗೋಕುಲ ರಾಕೆಂದು ಮುಖವ ನಿರಾಕರಿಸಿದ ಮೇಲೆ ಯಾಕೆ ಗೋಕುಲ? ಹೆತ್ತ ತಾಯಿ ತಂದೆ ಅತ್ತೆ ಮಾವಂದೇರ ಮತ್ತೆ ಗಂಡರ ಬಿಟ್ಟು ಹತ್ತು ದಿಕ್ಕಿಲಿವನ ನಾವೆಲ್ಲರೂ ಪೆತ್ತೇವೆ ದೂರೆಷ್ಟು ಉತ್ತಮ ರತಿ ನಮಗಿತ್ತು ಮೆರವ ಪುರುಷೋತ್ತಮನಿಗೆಷ್ಟು ಚಿತ್ತವಿಲ್ಲದ ಮೇಲೆ ಈ ಗೋಕುಲ ಯಾಕೆ ಅಂತ ಇದ್ದಾರೆ. ಓ ಸಖಿ ಮುರಳಿ ವಿಲಾಸ ಗಾನದೆ ವಸ್ತ್ರಭೂಷಣ ಮರೆತು ಶ್ರೀಶನು ಕುಂಜ ನಿವಾಸದಿ ರತಿಗಳ ಲೇಸದಿಂದ ಬೆರೆತು ಶಶಿಮುಖಿ ಬಲು ಘಾಸಿ ಬಡಿಸಿ ಇಷ್ಟು ಆಸೆಗೊಳಿಸಿ ಇಂಥ ಮೋಸ ಮಾಡಿದ ಮೇಲೆ ಯಾಕೆ ಹೇಳ್ತಾ ಇದ್ದಾರೆ. ಈ ಗೋಕುಲ ತಗೊಂಡು ಇಲ್ಲಿ ಇರೋದಿಲ್ಲ ನಾವು ಅಂತ ಇದ್ದಾರೆ.
ನಾರಿ ನಮ್ಮಲ್ಲಿಗೆ ಪುರಂದರ ವಿಠಲ ಬಾರದಿರುವನೆ, ಮಾರನಟ್ಟುಳಿ ತಾಳಲಾರದ ಬಾಲೇರಗಾರು ಮಾಡುವನೆ, ಮಾರನ ಪಿಡಿ ನಮ್ಮ ಮನಸೋಲಿಸುವಂತ ಶ್ರೀರಮಣನಿಗೆಷ್ಟು ಮೇರೆ ಇಲ್ಲದ ಮೇಲೆ ಯಾಕೆ ನಮಗೆ ಗೋಕುಲ ಅಂತ ಹೇಳ್ತಾರೆ. ಎಷ್ಟು ಸುಂದರವಾಗಿ ಮೂರೇ ನುಡಿಯಲ್ಲಿ ದಾಸರು ಆ ಗೋಪಿಕಾ ಸ್ತ್ರೀಯರು ಅನುಭವಿಸಿದಂತಹ ಇದನ್ನು ಹೇಳ್ತಾರೆ. ಶ್ರೀಕೃಷ್ಣ ಹೋದ ಮೇಲೆ ಅವ್ರು ಹೇಳ್ತಾ ಇದ್ದಾರೆ, ಈ ಗೋಕುಲ ನಮ್ಗೇನು ಮಾಡಿ ಆ ಶ್ರೀಕೃಷ್ಣನ ವಿರಹದಿಂದ ಪೀಡಿತರಾಗಿ ಆ ವಿರಹವನ್ನು ತಾಳಲಾರದೆ ತಮ್ಮ ಮನದಾಳವನ್ನು ಯಶೋದೆಯ ಮುಂದೆ ಹೇಳ್ತಾ ಇದ್ದಾರೆ. ಅಮ್ಮ ಯಶೋದೆ, ನಮಗೆ ಈ ಗೋಕುಲವು ಬೇಡ, ಏನು ಬೇಡ ಅಂತ. ಈ ಗೋಕುಲ ಬೇಡ, ವೃಂದಾವನ ಬೇಡ, ಇಲ್ಲಿ ಯಾವ ಸುಖವೂ ನಮಗೆ ಸುಖ ಕೊಡ್ತಾ ಇಲ್ಲ. ಆ ಶ್ರೀಕೃಷ್ಣ ಹೋದ ಮೇಲೆ ಆ ಶ್ರೀಕೃಷ್ಣ, ಯಶೋಧ ನಿನ್ನ ಮಗ ಕೃಷ್ಣ ತನ್ನಲ್ಲಿ ನಮಗೆ ಪ್ರೀತಿಯನ್ನು ಹುಟ್ಟಿಸಿ ಆಸಕ್ತರನ್ನಾಗಿ ಮಾಡಿ ಅವನ ಜೊತೆಯಲ್ಲಿಯೇ ಇರುವ ವಿಚಾರದಲ್ಲಿ ನಾವಿರುವಾಗ ನಮ್ಮನ್ನು ಬಿಟ್ಟು ಮಧುರೆಗೆ ಹೋದನಲ್ಲ, ಆ ಕೃಷ್ಣನಿಲ್ಲದೆ ಈ ಗೋಕುಲ ನಮಗೆ ಅತ್ಯಂತ ದುಃಖದಾಯಕವಾಗಿದೆ, ನಮಗೆ ಈ ವೃಂದಾವನವು ಬೇಡವಾಗಿದೆ, ನಾವಿಲ್ಲಿರೋದಿಲ್ಲ ಅಂತ ಹೇಳ್ತಾರೆ. ಶ್ರೀಕಾಂತ ಅನೇಕ ಬಗೆಗಳಿಂದ ರಾಕೇಂದು ಮುಖವ ನಿರಾಕರಿಸಿದ ಮೇಲೆ ಯಶೋದೆ, ಲಕ್ಷ್ಮೀಪತಿಯಾದ ನಿನ್ನ ಮಗ ಚಂದ್ರನಂತೆ ಮುಖವುಳ್ಳವನು, ಆ ಮಗ ಸುಂದರಿಯರಾದ ನಮ್ಮನ್ನು ಸಹ ಮತ್ತು ಅನೇಕ ರೀತಿಯಿಂದ ಸಂತೋಷಪಡಿಸುವ ನಮ್ಮನ್ನು ಬಿಟ್ಟು ಹೋದ ಮೇಲೆ ಅವನಿಲ್ಲದೆ ಈ ಗೋಕುಲ ನಮಗೇನು ಮಾಡಿ, ಈ ಗೋಕುಲವು ಬೇಡ, ವೃಂದಾವನ ಬೇಡವಾಗಿದೆ, ನಮಗಿದು ಅತ್ಯಂತ ಪೀಡಾದಾಯಕವಾಗಿದೆ, ನಾವು ಈ ಗೋಕುಲದಲ್ಲಿ ಇರೋದಿಲ್ಲಮ್ಮ, ಈ ವೃಂದಾವನದಲ್ಲಿ ಇರೋದಿಲ್ಲ ಅಂತ ಹೇಳ್ತಾರೆ. ನೋಡಿ ಅವ್ರು ಎಷ್ಟು ಇದನ್ನು ಪುರಂದಾಸರು ಮೂರೇ ನುಡಿಯ ಹಾಡಿನಲ್ಲಿ ಆ ಗೋಪಿಕಾ ಸ್ತ್ರೀಯರು ಅನುಭವಿಸುತ್ತಾ ದುಃಖವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಹೆತ್ತ ತಾಯಿ ತಂದೆ ಅತ್ತೆ ಮಾವಂದಿರ ಮತ್ತೆ ಗಂಡರ ಬಿಟ್ಟು ಹತ್ತು ದಿಕ್ಕಿಲಿ ಇವನ ನಾವೆಲ್ಲರೂ ಪೆತ್ತೇವೆ, ದೂರೆಷ್ಟು ಉತ್ತಮ ರುತಿ ನಮಗಿತ್ತು, ಉತ್ತಮ ರತಿ ನಮಗಿತ್ತು, ಮೆರವ ಪುರುಷೋತ್ತಮನಿಗೆಷ್ಟು ಚಿತ್ತವಿಲ್ಲದ ಮೇಲೆ ಯಾಕೆ ಈ ಗೋಕುಲ ಅಂತ ಇದೆ. ಹಡೆದ ತಂದೆ ತಾಯಿ ಅತ್ತೆ ಮಾವ ಅವನು ಕೊಳ್ಳಲು ಉಳಿದಾಕ್ಷಣ ಎಲ್ಲವನ್ನ ಮರೆತು ತಂದೆ ತಾಯಿ ಅತ್ತೆ ಮಾವ ಗಂಡ ಎಲ್ಲರನ್ನು ಬಿಟ್ಟು ಓಡ್ ಹೋಗ್ತಾ ಇತ್ತು ಆ ಕೊಳಲ ಧ್ವನಿಗೆ. ಆ ಕೃಷ್ಣ ನಮಗೆ ಆನಂದವನ್ನು ಕೊಟ್ಟು ಆ ಪುರುಷೋತ್ತಮನಾದಂತಹ ಶ್ರೀಕೃಷ್ಣ ಹೋದ ಮೇಲೆ ನಮಗೆ ಗೋಕುಲವು ಬೇಡ, ವೃಂದಾವನ ಬೇಡ, ನಮ್ಮ ಮನಸ್ಸು ಇಲ್ಲೇ ಇಲ್ಲ ಇಲ್ಲಿ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ಅಮ್ಮ ಯಶೋದೆ, ನಿನ್ನ ಮಗನ ಕೊಳಲು ನಾದಕ್ಕೆ, ಆ ಬಾಲ ಸೌಂದರ್ಯಕ್ಕೆ ಮರುಳಾಗಿ ನಾವು ತಂದೆ ತಾಯಿ ಎಲ್ಲರನ್ನು ಬಿಟ್ಟು, ಅತ್ತೆ ಮಾವಿಂದರನ್ನು ಬಿಟ್ಟು, ಗಂಡ ಮಕ್ಕಳನ್ನು ಎಲ್ಲರನ್ನು ಬಿಟ್ಟು ಓಡಿ ಬರ್ತಾ ಇತ್ತು ಆ ಕೊಳನಾದಕ್ಕೆ, ಬಾಲ ಸೌಂದರ್ಯಕ್ಕೆ. ಈಗ ಅವನಿಲ್ಲದೆ ಈ ಗೋಕುಲವು ಬೇಡ ನಮಗೆ, ಈ ವೃಂದಾವನವೂ ಬೇಡ, ಹಾಗಾಗಿದೆ. ಅಮ್ಮ ಯಶೋದೆ, ಆ ನಿನ್ನ ಮಗನ ಕೊಳಲ ನಾದಕ್ಕೆ ನಾವು ಸೌಂದರ್ಯಕ್ಕೆ ಮರಳ, ಬಾಲ ಸೌಂದರ್ಯಕ್ಕೆ ಮರುಳಾಗಿ ತಂದೆ ತಾಯಿ ಅತ್ತೆ ಮಾವ ಗಂಡ ಮಕ್ಕಳು ಎಲ್ಲರನ್ನು ಬಿಟ್ಟು ಎಲ್ಲ ಕಡೆಗೆ ಅವನ 10 ದಿಕ್ಕಿನಲ್ಲಿ ಅವನನ್ನು ಹುಡುಕುತ್ತಾ ಅವನ ಜೊತೆ ಹೋಗ್ತಾಯಿತ್ತು. ಎಷ್ಟು ದೂರ ಇದ್ದರೂ ಅವನು ಹುಡ್ಕೊಂಡು ಹೋಗ್ತಾಯಿತ್ತು. ನಮಗೆ ರಾಸಕ್ರೀಡೆಯ ಆನಂದವನ್ನು ಕೊಟ್ಟ. ಆ ಆನಂದ ಕೊನೆಯವರೆಗೂ ಇರ್ತತೆ ಅಂತ ನಾವು ನಂಬಿದ್ದೆವು. ಈಗ ಒಮ್ಮಿಂದೊಮ್ಮೆ ನಮ್ಮನ್ನು ಬಿಟ್ಟು ಹೋಗಿದ್ದಾನೆ ಎಂದ ಮೇಲೆ ಆ ಪುರುಷೋತ್ತಮನಿಗೆ ನಮ್ಮ ಮೇಲೆ ಸ್ವಲ್ಪವೂ ಆಸಕ್ತಿ ಇಲ್ಲ ಅಂತ ಗೊತ್ತಾಯಿತು. ಆ ಶ್ರೀಕೃಷ್ಣ ನಮ್ಮ ರೂಪಕ್ಕೆ ಮೋಹಿತನಾಗಿದ್ದಾನೆ ಅಂತ ನಾವು ತಿಳ್ಕೊಂಡಿದ್ದೆವು. ಈಗ ಗೊತ್ತಾಯಿತು ಯಶೋಧ, ಅವನಿಗೆ ನಮ್ಮ ಮೇಲೆ ಎಳ್ಳಷ್ಟು ಆಕರ್ಷಣೆ ಇಲ್ಲ. ಅವನಿಗೆ ಬೇಡವಾದ ನಮಗೆ ಅವನ ವಿರಹದಲ್ಲಿ ಈ ಗೋಕುಲವು ರುಚಿಸ್ತಾ ಇಲ್ಲ, ವೃಂದಾವನ ನಮಗೆ ಬೇಕಾಗಿಲ್ಲ.
ಎಷ್ಟು ಸುಂದರವಾಗಿ ಪುರಂದರದಾಸರ ಚಿತ್ರವನ್ನು ನಮ್ಮ ಕಣ್ಮುಂದಿಡ್ತಾರೆ. ಓ ಸಖಿ ಮುರಳಿ ವಿಲಾಸ ಗಾನದಿ ವಸ್ತ್ರಭೂಷಣ ಮರೆತು, ಶ್ರೀಶನು ಕುಂಜ ನಿವಾಸದಿ ರತಿಗಳ ಲೇಸದಿಂದ ಬೆರೆತು, ಶಶಿಮುಖಿ ಬಲು ಘಾಸಿ ಬಡಿಸಿ ಇಷ್ಟು ಆಸೆಗೊಳಿಸಿ ಇಂಥ ಮೋಸ ಮಾಡಿದ ಮೇಲೆ. ಈ ಗೋಕುಲ ಬೇಡ ಅಂತ ಇದ್ದಾರೆ. ಅಮ್ಮ ಯಶೋದೆ, ಅವನು ಶ್ರೀಕೃಷ್ಣ ತನ್ನ ವೇಣುಗಾನದಿಂದ, ಮುರಳಿಯ ಗಾನದಿಂದ ಅವನು ಮುರಳಿ ಗಾನ ಮಾಡಿದಾಕ್ಷಣ ನಾವು ಯಾವ ಅವಸ್ಥೆಯಲ್ಲಿರ್ತಿದ್ವಿ ಆ ಅವಸ್ಥೆಯಲ್ಲೇ ಓಡಿ ಬರ್ತಾಯಿದ್ವಿ. ವಸ್ತ್ರ ಭೂಷಣ ಎಲ್ಲ ಮರೆತು, ಆಭೂಷಣಗಳು ಹಾಕ್ಕೊಳ್ಳೋದು ಮರೆತು, ಸರಿಯಾಗಿ ವಸ್ತ್ರಗಳನ್ನ ಹಾಕ್ಕೊಳ್ಳೋದನ್ನು ಮರೆತು ಓಡಿ ಬರ್ತಾಯಿತ್ತು. ಶ್ರೀಕೃಷ್ಣ ನಮಗೆ ಆ ವೇಣುಗಾನದಿಂದ ನಮಗೆಲ್ಲ ಆನಂದವನ್ನು ಕೊಟ್ಟು ಸಂತೋಷ ಪಡ್ತಾ ಇತ್ತು. ಇಷ್ಟೆಲ್ಲ ಮಾಡಿದ ಶ್ರೀಕೃಷ್ಣ ನೋಡಿ ಘಾಸಿ ಬಡಿಸಿ ನಮಗೆ ದುಃಖ ಕೊಟ್ಟು ಇಷ್ಟೆಲ್ಲ ಆಸೆಯನ್ನು ಮಾಡಿಸಿ, ಆಸೆ ಮಾಡಿಸಿ ಆ ಆಸೆಯನ್ನು ಪೂರ್ತಿ ಮಾಡಿ ಮೋಸ ಮಾಡಿ ಹೋಗ್ಬಿಟ್ಟಿದ್ದಾನಲ್ಲ, ಎಂಥವು ನೀವು? ಆ ಶ್ರೀಕೃಷ್ಣ ಇಲ್ಲದೇ ಇರುವಂತಹ ಈ ಗೋಕುಲವು ನಮಗೆ ಬೇಡ, ಈ ವೃಂದಾವನವು ಬೇಡ, ಯಶೋಧ ನಾವೆಲ್ಲರೂ ಹೋಗ್ಬಿಡ್ತೇವೆ. ಇಷ್ಟೆಲ್ಲ ಯಶೋದೆ ಮುಂದೆ ಹೇಳಿಕೊಂಡ ನಂತರ ತಮ್ಮ ಸಖಿಯರ ಮುಂದೆ ಪರಸ್ಪರ ವಿರಹ ವೇದನೆಯನ್ನು ಹೇಳ್ಕೊಳ್ತಾ ಇದ್ದಾರೆ. ಎಲೆ ಸಖಿಯೇ, ಅಂದು ಅಂದರೆ ಆಶ್ವಿನ ಪೌರ್ಣಿಮೆಯ ದಿನ, ಶರತ್ ಪೌರ್ಣಿಮೆಯ ಆ ವಿಶಾಲವಾದ ಬೆಳದಿಂಗಳಲ್ಲಿ ಕದಂಬ ವೃಕ್ಷದ ಮೇಲೆ ಕುಳಿತು ಶ್ರೀಕೃಷ್ಣನ ಕೊಳಲನ್ನು ಊದಿದರೆ
500 आहे ना?
ನಾವು ಪೂರ್ತಿಯಾಗಿ ವಸ್ತ್ರಧಾರಣೆ ಮಾಡಿದ್ದೇವೆಯೋ ಇಲ್ಲವೋ, ಆಭರಣ ಹಾಕ್ಕೊಂಡಿದ್ದೇವೋ ಇಲ್ಲವೋ, ಇದಾವುದರ ಕಡೆ ಲಕ್ಷ್ಯ ಕೊಡದೆ
ये तब तक खाली करके
ಪರಮಾತ್ಮನು ಕರೆದ ಆ ವೃಂದಾವನದ ಯಮುನೆಯ ದಡದಲ್ಲಿರುವ ಆ ಸುವರ್ಣ ಸದೃಶ ಯಮುನಾ ಪುಲಿನದಲ್ಲಿ ಬೆಳೆದ ಹೂದೋಟದಲ್ಲಿ ನಮ್ಮ ಜೊತೆಗೆ ನಾವೆಷ್ಟು ಜನರಿದ್ದೇವೆಯೋ ಅಷ್ಟೂ ರೂಪಗಳನ್ನು ತೆಗೆದುಕೊಂಡು ಶ್ರೀಕೃಷ್ಣ ಕುಣಿದು ಅಪ್ಪಿಕೊಂಡು ಮುತ್ತಿಟ್ಟು ಎಲ್ಲ ರೀತಿಯ ಇಚ್ಛೆಯನ್ನು ಪೂರೈಸಿ
बैग लो.
ತನ್ನಲ್ಲಿ ಆಸಕ್ತಿಯನ್ನು ಹುಟ್ಟಿಸಿ ಅವನ ಜೊತೆ ಇಲ್ಲಿಯೇ ಇರಬೇಕೆಂದು ಸರ್ವಸ್ವ ತ್ಯಾಗವನ್ನು ಮಾಡಿದ ನಮ್ಮನ್ನು ಒಂದೇ ಕ್ಷಣದಲ್ಲಿ ಬಿಟ್ಟು ಹೋಗಬೇಕೆ? ನಮ್ಮ ಆಶಾ ಗೋಪುರವನ್ನು ಇಷ್ಟು ಬೇಗ ಬೆಳೆಸಿಬಿಟ್ಟಿದ್ದಾನೆ. ಶ್ರೀಕೃಷ್ಣನ ಮೋಸಕ್ಕೆ ಒಳಗಾದ ನಮಗೆ ಈ ಗೋಕುಲವೂ ಬೇಡ, ಈ ವೃಂದಾವನವೂ ಬೇಡ, ಈ ಯಮುನೆಯೂ ಬೇಡ, ಈ ಹೂದೋಟವೂ ಬೇಡ ಎಂದು ಗೋಪಿಯರು ವಿರಹ ವೇದನೆಯನ್ನು ವ್ಯಕ್ತಪಡಿಸ್ತಾರೆ. ಮತ್ತೆ ತಮಗೆ ಸಮಾಧಾನ ಮಾಡಲು ಬಂದ ಯಶೋದೆಗೆ ಪುನಃ ಹೇಳ್ತಾರೆ. ನಾರಿ ನಮ್ಮಲ್ಲಿಗೆ ಪುರಂದರ ವಿಠಲ ಬಾರದಿರುವನೇ, ಮಾರನಟ್ಟುಳೆ ತಾಳಲಾರದ ಬಾಲ್ಯರ ಗಾರು ಮಾಡುವನೇ, ಮಾರನ ಪಿಡಿ ನಮ್ಮ ಮನವ ಸೋಲಿಸುವಂಥ ಶ್ರೀ ರಮಣನಿಗೆಷ್ಟು ಮೇರೆ ಇಲ್ಲದ ಮೇಲೆ. ಹೇಳ್ತಾ ಇದ್ದಾರೆ, ಅಮ್ಮ ಯಶೋದೆ ನಿಜ ಹೇಳು, ಶ್ರೀಕೃಷ್ಣ ಗೋಕುಲಕ್ಕೆ ಪುನಃ ತಿರುಗಿ ಬಂದೇ ಬರ್ತಾನೋ ಇಲ್ಲೋ? ನಮಗೆ ಈ ಕಾಮ ವಿರಹ ತಡೆಯಲಿಕ್ಕಾಗ್ತಾ ಇಲ್ಲ. ಇಂತಹ ವಿರಹಿಗಳಾದ ನಾವು ವಿರಹ ತಾಪದಿಂದ ಪೀಡಿತರಾದ ನಮ್ಮ ತಲೆಯ ಮೇಲೆ ಕೈಯಿಟ್ಟು ನಮ್ಮ ಕಾಮದಾಹವನ್ನು ಶಾಂತ ಮಾಡ್ತಾನೇನೋ? ಕಾಮನೆಯನ್ನು ಮೀರಿ ಕಾಮ ಪೀಡಿತರಾದ ನಮ್ಮಂತಹವರ ಮನವನ್ನು ತನ್ನ ಕಡೆಗೆ ಆಕರ್ಷಣೆ ಮಾಡಿಕೊಂಡಂತಹ ಆ ಕೃಷ್ಣನಿಗೆ ನಮ್ಮ ಮೇಲೆ ಸ್ವಲ್ಪವೂ ಕಾಳಜಿ ಇಲ್ಲವೇ? ಅವನಿಗೆ ಕಾಳಜಿ ಇಲ್ಲದೆ ಇದ್ದ ಮೇಲೆ ಈ ವೃಂದಾವನ ಯಾಕೆ, ನಮಗೆ ಮಥುರೆ ಯಾಕೆ, ಯಾವುದು ಬೇಡ ಎಂದು ಪುರಂದಾಸರು ತಮ್ಮ ಈ ಪದ್ಯದಲ್ಲಿ ಗೋಪಿಯರ ವಿರಹ ವೇದನೆಯನ್ನು ಮತ್ತು ಅವರ ವಿಪ್ರಲಂಬ ಶೃಂಗಾರವನ್ನು ಮನಮುಟ್ಟುವಂತೆ ವರ್ಣಿಸ್ತಾರೆ. ಮೂರೇ ಮೂರು ನುಡಿ ಅಲ್ಲಿ ಹೇಳ್ತಾ ಇದ್ದಾರೆ. ಈ ವೃಂದಾವನವೂ ಬೇಡ, ಏನು ಬೇಡ, ಇಲ್ಲಿಂದ ಹೊರಟು ಬಿಡ್ತೇವೆ ನಾವು. ಮತ್ತೆ ಶ್ರೀಕೃಷ್ಣ ಬಂದರೆ ಇಲ್ಲಿರ್ತೇವೆ, ಇಲ್ಲದೆ ಇದ್ದರೆ ನಾವು ಎಲ್ಲರೂ ಹೋಗ್ಬಿಡ್ತೀವಿ. ಮೂರು ನುಡಿಯಲ್ಲಿಯೇ ಆ ಶ್ರೀಕೃಷ್ಣ ಮತ್ತು ಗೋಪಿಯರ ಆ ಲೀಲೆಯನ್ನು ಇಲ್ಲಿ ದಾಸರು ಹೇಳ್ತಾ ಇದ್ದಾರೆ.
ಆ ಪುಟ್ಟ ಶ್ರೀಕೃಷ್ಣ ಆ ಗೋಪಿಯರಿಗೆ ಆನಂದವನ್ನು ಕೊಟ್ಟಿದ್ದಾನೆ, ವಾಪಸ್ ಮಥುರೆಗೆ ಹೋಗಿದ್ದಾನೆ. ಅವರು ಎಂತಹ ವಿರಹವನ್ನು ಮಾಡಿರಬೇಕು, ಅವ್ರಿಗೆ ಎಷ್ಟು ದುಃಖ ಆಗಿರಬೇಕು. ಆ ಶ್ರೀಕೃಷ್ಣ ಇಲ್ಲದೇ ಇರುವಂತಹ ಆ ಗೋಕುಲದಲ್ಲಿ ಹೇಗಿರಬೇಕು ಅಂತ ಹೇಳಿ ಅವರು ದುಃಖ ಪಡ್ತಾ ಇದ್ದಾರೆ. ಅವ್ರು ಹೇಳ್ತಾರೆ, ನಮ್ಗೆ ಆಭರಣ ಬೇಡ, ಆಭೂಷಣ ಬೇಡ, ಏನು ಬೇಡ, ಊಟ ಬೇಡ, ತಿಂಡಿ ಬೇಡ, ಮನೆ ಬೇಡ, ಬೇಡ, ನಮಗೆ ಶ್ರೀಕೃಷ್ಣ ಬೇಕು, ಮತ್ತೇನೂ ಬೇಡ. ಆ ಶ್ರೀಕೃಷ್ಣನನ್ನು ಮತ್ತೆ ಅಪ್ಪಿಕೊಂಡು ಮುದ್ದಿಟ್ಟು ಆ ಪುಟ್ಟ ಕೃಷ್ಣನನ್ನು ನಾವು ಇದು ಮಾಡಬೇಕು. ಹೀಗೆ ಯಾಕೆ ಮಾಡ್ದ ಶ್ರೀಕೃಷ್ಣ ಅಂಥೇಳಿ ಹೇಳ್ತಾ ಇದ್ದಾರೆ. ನೋಡ್ರಿ, ಮೂರೇ ನುಡಿಯಲ್ಲಿ ಆ ಗೋಪಿಕಾ ಸ್ತ್ರೀಯರ ಅವರು ಅನುಭವಿಸಿದ ಆನಂದವನ್ನು, ಶ್ರೀಕೃಷ್ಣ ಹೋದ ಮೇಲೆ ಅವರು ಅನುಭವಿಸಿದ ವಿರಹ ಎರಡನ್ನೂ ದಾಸರು ಹೇಳ್ತಾ ಇದ್ದಾರೆ. ಹೇಳಿ ಆ ಚಿತ್ರವನ್ನೇ ನಮ್ಮ ಕಣ್ಮುಂದೆ ಇಡ್ತಾ ಇದ್ದಾರೆ. ಅಂತಹ ಶ್ರೀಕೃಷ್ಣ ಬೇಗ ಮತ್ತೆ ಬಾರಪ್ಪ, ನೀ ಇಲ್ಲದೇ ಇರುವಂತಹ ಈ ವೃಂದಾವನ, ಈ ಮಥುರನ ನಮಗೆ ಯಾಕೆ? ಈ ರೀತಿಯಾಗಿ ಪುರಂದರದಾಸರು ಗೋಪಿಯರ ವಿರಹ ವೇದನೆಯನ್ನು ಮತ್ತು ಅವರ ವಿಪ್ರಲಂಬ ಶೃಂಗಾರವನ್ನು ಮನಮುಟ್ಟುವಂತೆ ವರ್ಣಿಸುತ್ತಾರೆ. ಆದ್ದರಿಂದ ಆ ಚಿತ್ರವನ್ನು ನಮ್ಮ ಮುಂದಿಡ್ತಾರೆ, ಆ ಗೋಪಿಯರ ಇದನ್ನು ಚಿತ್ರವನ್ನು ನಮ್ಮ ಮುಂದಿಡ್ತಾ ಇದ್ದಾರೆ, ಆ ಶ್ರೀಕೃಷ್ಣ ಅವರಿಗೆ ಕೊಟ್ಟ ಆನಂದದ ಚಿತ್ರವನ್ನು ನಮ್ಮ ಮುಂದಿಡ್ತಾ ಇದ್ದಾರೆ. ಇಂತಹ ಶ್ರೀಕೃಷ್ಣ ಬಾರಪ್ಪ, ಬೇಗ ಬಾ, ಅನುಗ್ರಹ ಮಾಡು ಅಂತ ಹೇಳಿ ಬೇಡ್ಕೋತಾ ಇದ್ದಾರೆ. ಮೂರೇ ನುಡಿಯ ಹಾಡಿನಲ್ಲಿ ದಾಸರು ಆ ಶ್ರೀಕೃಷ್ಣನ ಬಾಲ್ಯದ ವರ್ಣನೆಯನ್ನು ಮಾಡಿದ್ದಾರೆ. ಒತ್ತಿಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಲ್ಲಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.